ಏನ್ ವಿಚಾರ ಸರ್, ಏನು ಏನಾಯ್ತು ಹೇಳಿ
ಸರ್? ಇವತ್ತು ನಮಗೆ Supreme Court civil appeal number ಹತ್ತು ಸಾವಿರದ ಒಂಬತ್ತು of two thousand twenty five ನಮಗೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು. ಏನಂತ ಅಂದರೆ, ಈ ಸಿವಿಲ್ ಅಪೀಲಲ್ಲಿ ಅವ್ರು ರೆಸ್ಪಾಂಡೆಂಟ್ ಇದ್ದಾರೆ, Shreyas M Patel, late P Mahesh, member of parliament, Hassan constituency, so and so ಅಡ್ರೆಸ್ಸಲ್ಲಿ ಇವ್ರು ಇದ್ದಾರೆ ಅಂತ ಹೇಳಿ ಆದೇಶ ಮಾಡಿತ್ತು. ನಾವು ತುರ್ತಾಗಿ ಅವ್ರಿಗೆ ನೋಟಿಸ್ ಕೊಡಬೇಕು ಅಂದಿದ್ದಕ್ಕೆ ನ್ಯಾಯಾಲಯದಲ್ಲೇ ಇದೆ, ನೀವು ಬೈ ಹ್ಯಾಂಡ್ ತಗೊಂಡೋಗಿ ಕೊಡ್ಬೋದು, ನೀವು ಅವ್ರ ಆಫೀಸಿಗೆ ಅಂಟಿಸ್ಬೋದು, ಅವ್ರ ಹೋಮಿಗೆ ತಗೊಂಡೋಗಿ ಕೊಡ್ಬೋದು ಅಂತ ಇದೆ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವರು ಇವತ್ತು ನಗರಸಭೆಗೆ ಬರ್ತಾರೆ ಅಂತ ಮಾಹಿತಿ ಇತ್ತು. ನಗರಸಭೆ ಮುಂದೆ ಬಂದಾಗ ಅದು ಸಾರ್ವಜನಿಕ ಆಫೀಸು, ಅಲ್ಲೂ ನಾನು ಕೊಡ್ಬೋದು ಅಂತ ಹೇಳಿ ಬಂದೆ. ಅವರು ನಾನು ಈ ನೋಟಿಸನ್ನು ಕೊಡೋಕೆ ಬಂದಾಗ ನನಗೆ ಒಬ್ಬ ವಕೀಲನಾಗಿ ನಾನು, ಸರ್ ಸುಪ್ರೀಂ ಕೋರ್ಟ್ ಆದೇಶ ಇದೆ, ತಗೊಳ್ಳಿ ಸರ್ ಇದೊಂದು ಕಾಪಿನ, ನ್ಯಾಯಾಲಯದ ಪರಾಮರ್ಶಿಸುತ್ತೆ, ಸತ್ಯೋ ಸುಳ್ಳೋ ಏನೋ ಮತ್ತೊಂದು ಪರಾಮರ್ಶಿಸುತ್ತೆ. ನ್ಯಾಯಾಲಯದ ಆದೇಶವನ್ನು ನಾನು ವಿತ್ ಸಮನ್ಸ್ ಮೂಲಕ ಕೊಡಕ್ಕೆ ಬಂದರೆ ನೀವು ಅಮೀನ್ರ ಅಂತ ಕೇಳ್ತಾರೆ. ನಾನು ಇಪ್ಪತ್ತಾರು ವರ್ಷ ವಕೀಲನಾಗಿ ಪ್ರಾಕ್ಟೀಸ್ ಮಾಡಿದ್ದೀನಿ. ನಾನೊಬ್ಬ ಸುಪ್ ವಕೀಲನಾಗಿ ಬೈ ಹ್ಯಾಂಡ್ ಕೊಡ್ಲಿ ಕೊಡ್ಲಿಕ್ಕೆ ಕಾನೂನು ಅವಕಾಶ ಇದೆ. ನನ್ನ ಕೇಸನ್ನು ನಾನು ಬೈ ಹ್ಯಾಂಡ್ ತಂದು ಕೊಡ್ಲಿಕ್ಕೆ ಅವಕಾಶ ಇದೆ. ಅಮೀನ್ರು ಕೊಡೋದು ಯಾವಾಗ? ಕೋರ್ಟ್ ಆದೇಶ ಮಾಡಿದರೆ, court issue summons to the respondent ಅಂತ ಆದೇಶ ಮಾಡಿದರೆ ಕೋರ್ಟ್ ಅಮೀನ್ರ ಥ್ರೂ ಮಾಡುತ್ತದು. ಬೈ ಹ್ಯಾಂಡ್ ಅಂದ್ರೇನು? ಯಾರು ವ್ಯಕ್ತಿ ಇರ್ತಾನೆ ಪಿಟಿಷನರು, ಅವ್ನು ತಗೊಂಡೋಗಿ ಕೊಡೋದು ಬೈ ಹ್ಯಾಂಡ್ ಅಂತಾರೆ. ನಾನು ಆ ಪ್ರಕಾರ ಕಾನೂನು ಪ್ರಕಾರ ಕೊಡಕ್ಕೆ ಬಂದರೆ ನೀವು ಅಮೀನ್ರ ಅಂತಾರೆ. ಅದನ್ನು ಹೇಳ್ಬೋದಿತ್ತಲ್ಲ ಅವರು, ಇಲ್ಲ ನೀವು ಕೊಟ್ಟಿರೋದನ್ನ ನಾನು ರೆಫ್ಯೂಸ್ ಮಾಡ್ತೀನಿ ಅಂತ ಹೇಳ್ಬೋದಿತ್ತಲ್ಲ. ಒಬ್ಬರು ಗೌರವಾನ್ವಿತ ಸಂಸತ್ ಸದಸ್ಯರಾಗಿ ಈ ರೀತಿ ಒಬ್ಬ ವಕೀಲರ ಮೇಲೆ ನಿಜವಾಗ್ಲೂ ನಡ್ಕೊಳ್ತಕ್ಕಂಥ ವಿಚ ವಿಚಾರ ಅಲ್ಲ ಇದು. ನನಗೆ ಈ ರೀತಿಯಾದ ಇವ್ರ ನಡವಳಿಕೆ ಇದೆ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ಈ ರೀತಿಯಾದ ನಡವಳಿಕೆ ಇವ್ರಿಗೆ ಎಂ ಪಿ ಅವರ ಮುಂದೆ ಇದೆ ಅನ್ನೋದು ನನಗೆ ಖಂಡಿತವಾಗಿ ಗೊತ್ತಿರಲಿಲ್ಲ. ನನಗೇನು ಬೇರೆ ಯಾವ ಇದರಲ್ಲೂ ಉದ್ದೇಶ ಇಲ್ಲ ಸರ್. ನಾನು ಇದರಲ್ಲಿ ಏನು ಪಬ್ಲಿಷನ್ ಪಬ್ಲಿಕೇಶನ್ ತಗೊಂಡು ಏನಾದರೂ ನನಗೊಂದು ಇದಾಗಬೇಕಾ? ವೃತ್ತಿಯಲ್ಲಿ ನಾನು ವಕೀಲನಾಗಿದ್ದೇನೆ, ನಾನು ಪ್ರಶ್ನೆ ಮಾಡ್ಲಿಕ್ಕೆ ಅವಕಾ ಅವಕಾಶ ಇದೆ, ಮಾಡ್ತಾ ಇದ್ದೀನಿ. ಅದನ್ನು ಬಂದರೆ ಇಲ್ಲಿ ಕೆಲವು ಜನ ಬಂದ್ಬಿಟ್ಟು ನೀವು ಯಾಕೆ ಇಲ್ಲಿ ಬಂದು ಕೊಟ್ರಿ? ಒಬ್ರು ಎಂ ಪಿ ಅವ್ರಿಗೆ ಇನ್ನೆಲ್ಲಿ ಕೊಡ್ತಾರೆ ಸರ್? ಎಲ್ಲಿ ಸಿಗ್ತಾರೆ ಅಲ್ಲಿ ಕೊಡ್ತಾರೆ. ನನ್ಗೆ ಇಲ್ಲಿ ಸಿಗ್ತಾರೆ ಅಂತ ಹೇಳಿದ್ರು ಕೊಡಕ್ಕೆ ಬಂದೆ. ಏನು ಪತ್ರಿಕೆ ಮುಖಾಂತರ ಎಲ್ಲವೂ ಕೂಡ ಈ ಪತ್ರಿಕೆ ಮುಖ ಪತ್ರಿಕಾ ರಂಗ ಯಾಕೆ ನಾಲ್ಕನೇ ರಂಗ ಅಂತಾರೆ ಅಂದರೆ ಪ್ರತಿಯೊಂದು ಟ್ರಾನ್ಸ್ಪರೆಂಟ್ ಆಗಿರಬೇಕು ಅಂತ. ಮುಚ್ಚಿರ್ತಕ್ಕಂಥದ್ದು ಏನಿಲ್ಲ ಇಲ್ಲಿ. ನಾನೇನಾದ್ರೂ ಯಾವುದಾದ್ರೂ ಕೋರ್ಟ್ ಆದೇಶ ಇಲ್ದಲೇ ಬಂದಿದ್ದೀನಾ? ಕೋರ್ಟ್ ಆದೇಶ ತಗೊಂಡೇ ಬಂದಿರೋದು. ಕೋರ್ಟ್ ಆದೇಶ ಏನಿದೆ, ದಸ್ತಿ ಬೈ ಹ್ಯಾಂಡ್ ಅಂತ ಇದೆ. ಏನು ಡಾಕ್ಯುಮೆಂಟ್ ಇದೆ, ನಾವು ಏನೇನು ಡಾಕ್ಯುಮೆಂಟ್ ಹಾಕಿದ್ದೀವಿ, ಅಲಾಂಗ್ ವಿತ್ ಡಾಕ್ಯುಮೆಂಟ್ ಅವ್ರಿಗೂ ಕೊಟ್ಬಿಟ್ಟು ನೀವೊಂದು ಅಕ್ನಾಲಜ್ಮೆಂಟ್ ನಮಗೆ ಕೋರ್ಟಿಗೆ ತಂದು ಕೊಡಿ ಅಂತ ಇದೆ. ಬೇಡ ಬಿಡಿ, ತಗೊಳ್ಳದೇ ಇದ್ರೆ ನಾವು ಆಫೀಸಿಗೆ ಹಾಕ್ತೀವಿ, ರೆಫ್ಯೂಸ್ ಅಂತ ಬರ್ದಿದ್ದಾರೆ ಅಂತ ಹೇಳ್ತೀನಿ. ಇದರಲ್ಲಿ ಏನು ನಡೆದಿರೋದೆಲ್ಲ ಎಲ್ಲರಿಗೂ ಗೊತ್ತಿದೆ. ನಾನೇನಾದರೂ ಬೇರೆ ಏನಾದರೂ ಕೇಳಕ್ಕೆ ಬಂದಿದ್ದಾ? ಸೊ ಆ ಕಾರಣಕ್ಕೋಸ್ಕರ ಇವತ್ತು ಮಾನ್ಯ ನನಗೆ ಲೋಕಸಭಾ ಸದಸ್ಯರಾಗಿ ನನಗೆ ಗೌರವ ಇದೆ, ಈ ಜಿಲ್ಲೆಯ ಒಬ್ಬರು ಪ್ರತಿನಿಧಿಯವರು. ಆ ರೀತಿಯಾಗಿ ನಾನು ಈ ಜಿಲ್ಲೆಯವನಾಗಿ ಒಬ್ಬ ವಕೀಲನಾಗಿ ನನಗೆ ಈ ರೀತಿ ಮಾತಾಡಿರ್ತಕ್ಕಂಥದ್ದು ತುಂಬ ನೋವಿದೆ. ನಾನು ಈ ವಿಚಾರದಲ್ಲಿ ನಾನು ಮಾನ್ಯ ಲೋಕಸಭಾ ಸದಸ್ಯರಲ್ಲಿ ಕೇಳ್ತೀನಿ, ಈ ರೀತಿ ಮುಂದೆ ಇನ್ಯಾರಿಗೂ ಕೂಡ ತಾವು ಮಾತಾಡಬೇಡಿ. ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಎಂತೆಂಥವ್ರೋ ಏನೇನೋ ಆಗೋಗಿದ್ದಾರೆ. ಕಾನೂನು ಮುಂದೆ ನಾನು ಒಂದೇ, ಅವರು ಒಂದೇ, ಎಲ್ಲರೂ ಒಂದೇ.